ಇದೊಂದು ವಿಶೇಷವಾದಂತಹ ತಿಂಡಿ ನಿಮ್ಗೆ ಅನಿಸಲ್ಲ, ಆದರೂ ಸಹ ಇದೊಂದು ವಿಶೇಷನೇ. ಇದನ್ನು ಪಾಪರೆಡ್ಡಿ ಪಲಾವ್ ಅಂತ ನಾನು ಹೆಸರು ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ತುಂಬ ರುಚಿಕರ ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನು ನಾವು ನೋಡ್ತಾ ಇದ್ದೀವಿ, ಒಂದೊಂದನ್ನೇ ನೋಡೋಣ. ಇದು ಲವಂಗ, ಚಕ್ಕೆ, ಬೆಳ್ಳುಳ್ಳಿ, ಎಂಟರಿಂದ ಹತ್ತು ಹಸಿ ಮೆಣಸಿನ್ಕಾಯಿ, ತುರಿವಿದಂತಹ ಕೊಬ್ಬರಿ, ಹಸಿ ಕೊಬ್ಬರಿ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ, ಇವಿಷ್ಟೂ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಆಗಿದೆ. ಈ ಥರ ಗ್ರೈಂಡ್ ಆಗಬೇಕು. ಒಂದು ಲೋಟ ಬ್ರೋಕನ್ ವೀಟ್ ತೊಗೊಂಡು ಒಂದು ಮೂರು ನಿಮಿಷದಷ್ಟು ಹುರ್ಕೊಳ್ಳೋಣ. ಎಣ್ಣೆ ಕಾದಿದೆ. ಈಗ ಒಗ್ಗರಣೆ ಹಾಕ್ತಾಯಿದ್ದೀವಿ, ಸಾಸಿವೆ ಹಾಕ್ತಾಯಿದ್ದೀವಿ. ಅದು ಚಿಟಪಟ ಅಂದಮೇಲೆ ನಮಗೆ ಕರಿಬೇವು ಹಾಕ್ಕೊಳ್ಳೋವಂಥದ್ದು. ಪಲಾವ್ ಎಲೆ ಇದ್ರ ಜೊತೆಗೆ ಪಲಾವ್ ಎಲೆ ಹಾಕೊಳ್ಳೋಣ. ಸಣ್ಣಗೆ ಹಚ್ಕೊಂಡಿರ್ತಕ್ಕಂಥ ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು, ರಾತ್ರಿ ನೆನೆ ಹಾಕಿರ್ತಕ್ಕಂಥ ಬಟಾಣಿ, ಇವೆಲ್ಲವನ್ನು ಒಟ್ಟಿಗೆ ಆ ಒಂದು ಆಯಿಲ್ಗೆ ಸೇರಿಸೋಣ. ಸೇರಿಸಿ ಒಂದು ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡೋಣ. ಎಷ್ಟು ಕಲರ್ಫುಲ್ಲಾಗಿದೆ ತರಕಾರಿ ನೋಡಿ. ಒಂದು ಮೂರು ನಿಮಿಷ ಅಷ್ಟು ಚೆನ್ನಾಗಿ ರೋಸ್ಟ್ ಆದಮೇಲೆ ಈಗ ನಾವು ರುಬ್ಕೊಂಡಿರ್ತಕ್ಕಂಥ, ಗ್ರೈಂಡ್ ಮಾಡ್ಕೊಂಡಿರ್ತಕ್ಕಂಥ ಮಸಾಲೆನೆಲ್ಲನೂ ಆ ಒಂದು ತರಕಾರಿಗೆ ಸೇರಿಸೋಣ. ಮಸಾಲೆಯನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬಿಸಿ ಮಾಡೋದಕ್ಕೆ ಬಿಡೋಣ. ಯಾವ ಲೋಟ ಅಥವಾ ಕಪ್ನಲ್ಲಿ ನಾವು ಬ್ರೋಕನ್ ವೀಟನ್ನು ಅಳತೆ ಮಾಡ್ಕೊಂಡಿದ್ದೀವೋ ಅದರಲ್ಲಿ ಮೂರು ಕಪ್ ಅಥವಾ ಮೂರು ಲೋಟ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಈಗ ನಾವು ರುಚಿಗೆ ತಗ್ಗಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇದೆ. ಈಗ ಒಂಚೂರು ನೀರನ್ನು ತಗೊಂಡು ಉಪ್ಪು ಖಾರ ಸರಿ ಇದೆಯಾ ಇಲ್ಲ ಅಂತೇಳಿ ಟೆಸ್ಟ್ ಮಾಡೋದು. ಈಗ ಸರಿ ಇದೆ ಅಂತ ನಂಗೆ ಅನಿಸಿದೆ. ಹಾಗಾಗಿ ಈಗ ನಾವು ಬ್ರೋಕನ್ ವೀಟನ್ನು ಒಂದು ಲೋಟ ತೊಗೊಂಡಿದ್ದೀವಲ್ಲ, ಹಾಕೋಣ. ಹಾಕ್ಬಿಟ್ಟು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾ ಇರೋಣ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಹಾಕ್ಬಿಟ್ಟು ವಿಜಿಲ್ ಹಾಕಿ ಒಂದು ನಾಲ್ಕು ವಿಜಿಲ್ಸನ್ನು ಹಾಕ್ಸೋಣ. ಕುಕ್ಕರ್ ಓಪನ್ ಮಾಡಿ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಇದಕ್ಕೆ ರೈತ ಸೇರಿಸ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ.